ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮತ್ತು ಪಾಲಕರಿಗೆ ನಮಸ್ಕಾರ. ಈಗಾಗಲೇ ನವೋದಯ ಪರೀಕ್ಷೆಯಲ್ಲಿ ಉತ್ತಮ ಅಂಕ್ ಅಂಕಗಳನ್ನು ಪಡೆದು ನಾವು ನವೋದಯ ಪರೀಕ್ಷೆಗೆ ಸೆಲೆಕ್ಟ್ ಆಗಬೇಕಂತ ಐದನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದಾರೆ. ಅದಕ್ಕೋಸ್ಕರ ಏನಾಗಿತ್ತು ಅಂತಂದಾಗ ಈಗಾಗಲೇ ಆನ್ಲೈನ್ ಅಪ್ಲಿಕೇಶನನ್ನು ಓಪನ್ ಮಾಡಿದ್ರು. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಆಗಿತ್ತು. ಆದಾಗ್ಯೂ ಕೂಡ ಏನು ಮಾಡಿದ್ರು ಅಂತಂದಾಗ ಯಾವುದು ಆಗಸ್ಟ್ ಆಗಸ್ಟ್ ಹದಿಮೂರನೇ ತಾರೀಕು ಏನಾಗಿತ್ತು, ಲಾಸ್ಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ರು. ಹಾಗಾದ್ರೆ ಅರ್ಜಿಯನ್ನು ಅಪ್ಲಿಕೇಶನ್ ಹಾಕುವಂತಹ ದಿನಾಂಕವನ್ನು ಮುಂದೆ ಹಾಕಿದ್ರು. ಆದರೆ ಈಗೇನಾಗೈತೆ ಅಂತಂದಾಗ ಇನ್ನೂ ಕೆಲವೊಂದಷ್ಟು ಜನ ಅಪ್ಲಿಕೇಶನನ್ನು ಹಾಕಿಲ್ಲ, ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಕೊರತೆಯಿಂದ ಅಪ್ಲಿಕೇಶನ್ ಹಾಕಿಲ್ಲ, ಅಂಥವರಿಗೆ ಸಿಹಿ ಸುದ್ದಿ ಅಂತ ಅನ್ಬೋದು. ಹಾಗಾದ್ರೆ ಏನಂತ ಗೊತ್ತಾಗೈತೆ ನಿಮ್ಗೀಗ, ನವೋದಯ ಅಪ್ಲಿಕೇಶನ್ ಡೇಟ ಮುಂದಕ್ಕೆ ಹೋಗೈತೆ ನೋಡ್ರಿ. ಹಾಗಾದ್ರೆ ಯಾವ ಡೇಟಿಗೆ ಐತಿ ಏನೇನ ಅಂತ ನೋಡ್ತಾ ಹೋದಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನವೋದಯ ಪ್ರವೇಶಾತಿಗೆ ಅರ್ಜಿಯನ್ನ ಈಗಾಗಲೇ ಆಹ್ವಾನಿಸಿದ್ರು, ನಿಮಗೆಲ್ಲ ಗೊತ್ತಿದೆ. ಎಕ್ಸಾಮ್ ಡೇಟ್ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಅನೌನ್ಸ್ಮೆಂಟ್ ಆಗಿದೆ. ಇದರಲ್ಲಿ ಏನು ಬದಲಾವಣೆ ಆಗಿಲ್ಲ. ಆದ್ರೆ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಒಂದಷ್ಟು ವಿದ್ಯಾರ್ಥಿಗಳು ಯಾವುದೋ ರೀತಿಯ ಡಾಕ್ಯುಮೆಂಟ್ಸ್ ಕೊರತೆಯಿಂದ ಮುಂದೆ ಹಾಕ್ತಾ ಹೋಗಿದ್ರು. ಹಾಗಾದ್ರೆ ಡಾಕ್ಯುಮೆಂಟ್ಸ್ ಬಂದಿಲ್ಲ ಬಂದಿಲ್ಲ ಅಂತ ಅವ್ರು ಏನ್ ಮಾಡಾಕತ್ತಿದ್ರು, ಅಪ್ಲಿಕೇಶನ್ ಅನ್ನು ಹಾಕ್ತಾ ಇರಲಿಲ್ಲ. ಆದ್ರೆ ಅಂಥವರಿಗೆ ಒಂದು ಸಿಹಿ ಸುದ್ದಿ ಅನ್ಬೋದು. ಇಪ್ಪತ್ತೇಳು ಆಗಸ್ಟ್, ಹಾಗಾದ್ರೆ ಆಗಸ್ಟ್ ತಿಂಗಳ ಇಪ್ಪತ್ತೇಳನೇ ತಾರೀಕಿನವರೆಗೂ ಏನ್ ಮಾಡಿದಾರಂತ್ರಿ, ಅಪ್ಲಿಕೇಶನ್ ಅನ್ನ ಮುಂದೆ ಹಾಕಿದಾರೆ ನೋಡ್ರಿ. ಹಾಗಾದ್ರ ಯಾರೆಲ್ಲ ನೀವು ಅಪ್ಲಿಕೇಶನ್ ಅನ್ನ ಇನ್ನೂ ಹಾಕಿಲ್ಲ ಅವರೆಲ್ಲ ಹಾಕ್ಬೋದು. ಇಲ್ಲಿ ಅಫಿಷಿಯಲ್ ಆಗಿ ನೀವು ಇಲ್ಲಿ ವೆಬ್ಸೈಟಿಗೆ ಭೇಟಿ ಆದ್ರೆ ಅಂತಂದ್ರೆ ಈ ರೀತಿ ಬರ್ತೈತೆ ನೋಡ್ರಿ, last date extended to twenty seven eight two thousand twenty five ಅಂತಂದ್ರೆ ಆಗಸ್ಟ್ ತಿಂಗಳ ಆಗಸ್ಟ್ ತಿಂಗಳ ಎಷ್ಟು ಇಪ್ಪತ್ತೇಳನೇ ತಾರೀಕಿನವರೆಗೂ ಮುಂದೆ ಹಾಕಿದಾರು. ಈಗಾಗಲೇ ನಾವೇನಂತಂದಾಗ ನವೋದಯ murarji ಗೋಸ್ಕರನ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿದ್ದು. ಇಲ್ಲಿ ShriRakshe Academy ಯೂಟ್ಯೂಬ್ ಚಾನಲ್ನಲ್ಲಿ ನವೋದಯ murarji ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಇರ್ತಾವು, live ಕ್ಲಾಸ್ಗಳಿರ್ತಾವು. ಯಾರೆಲ್ಲ ಈ ಥರದ ಅಪಾರ್ಚುನಿಟಿಯನ್ನು ಯೂಸ್ ಮಾಡ್ಕೋಬೇಕಂತ ಮಾಡಿದಿರಿ, ನೀವೆಲ್ಲರೂ ಏನು ಮಾಡ್ಬೋದು, ಸಬ್ಸ್ಕ್ರೈಬನ್ನು ಮಾಡಿ ಕ್ಲಾಸ್ಗಳನ್ನು ವೀಕ್ಷಣೆ ಮಾಡಿರಿ. ಏನಾದರೂ ಈ ಥರಕ್ಕೆ ರಿಲೇಟೆಡ್ ಆಗಿರುವಂಥ ಮಾಹಿತಿ ಬಂತಂತಂದ್ರೆ ನಾನು ನಿಮಗೆ ಅದನ್ನು ಇಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಏನು ಮಾಡ್ರಿ ಅಂತಂದಾಗ ಯಾರ ಯಾರಿಗೆಲ್ಲ ಇದರಿಂದ ಅನುಕೂಲ ಆಗ್ತೈತಿ ಅವ್ರಿಗೆಲ್ಲ ಇದನ್ನು ಶೇರ್ ಮಾಡ್ರಿ. ಮತ್ತು ಅಪ್ಲಿಕೇಶನ್ ಹಾಕೋದನ್ನು ಮರ್ಲಿಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಡೇಟ್ ಏನಾಗೈತಿ ಈಗ ಆಗಸ್ಟ್ ಇಪ್ಪತ್ತೇಳು, ಕೊನೆಯ ದಿನಾಂಕದವರೆಗೂ ಕಾಯದೆ ಅಪ್ಲಿಕೇಶನನ್ನು ಎಲ್ಲರೂ ಹಾಕಿ. ಎಲ್ಲರಿಗೂ ನಮಸ್ಕಾರ.